Hello friends, Hindustan auto link Shimoga ವತಿಯಿಂದ ನಿಮಗೆಲ್ಲ ಸ್ವಾಗತ. ನೋಡಿ ಫ್ರೆಂಡ್ಸ್, ಇವತ್ತು ನಿಮ್ಮ ಮುಂದೆ ಇನ್ನೊಂದು ವೆಹಿಕಲ್ನೊಂದಿಗೆ ಬಂದಿದ್ದೀನಿ. K A sixteen D thirty two fifty Bolero one point seven extra long vehicle ಸ್ನೇಹಿತರೆ. ಇದು ನೋಡ್ಬೋದು ನೀವು, Bolero extra long one point seven vehicle ಸ್ನೇಹಿತರೆ ಇದು. ಈ ಗಾಡಿಯ ಮಾಡೆಲ್ ಎರಡು ಸಾವಿರದ ಹತ್ತೊಂಬತ್ತು ಮಾಡೆಲ್ ಸ್ನೇಹಿತರೆ. ಇದು ಎರಡು ಸಾವಿರದ ಹತ್ತೊಂಬತ್ತು ಮಾಡೆಲು, ಸೆಕೆಂಡ್ ಓನರ್ ವೆಹಿಕಲ್ ಸ್ನೇಹಿತರೆ. ಈ ಗಾಡಿ ಈ ಗಾಡಿ ಸೆಕೆಂಡ್ ಓನರ್ ವೆಹಿಕಲ್ಲು ನೋಡ್ಬೋದು ನೀವು. ರೈಟ್ ಸೈಡ್ನ ಪ್ರೊಫೈಲ್ ಕೂಡ ನೋಡ್ಬೋದು, ಬ್ಯಾಕ್ ಪ್ರೊಫೈಲು. ಹಾಗೆ ಈ ಗಾಡಿಯ ಬ್ಯಾಕ್ ಪ್ರೊಫೈಲ್ ಕೂಡ ತೋರಿಸ್ಕೊಡ್ತಿದ್ದೀನಿ ನಿಮಗೆ, ನೋಡ್ಬೋದು ತುಂಬ ಕ್ಲೀನಾಗಿ ಮೇಂಟೈನ್ ಮಾಡಿದ್ದಾರೆ. ಮತ್ತು ಈ ಗಾಡಿಯ ಪ್ಲಾಟ್ಫಾರ್ಮ್ ಕೂಡ ನೋಡ್ಬೋದು ಸ್ನೇಹಿತರೆ ನೀವು, ಪ್ಲಾಟ್ಫಾರ್ಮ್ ಕೂಡ ತುಂಬ ಕ್ಲೀನಾಗೇ ಇದೆ. ಹಾಗೆ ಈ ಗಾಡಿಯ ನಿಮಗೆ ಲೆಫ್ಟ್ ಸೈಡ್ ಪ್ರೊಫೈಲ್ ಕೂಡ ತೋರಿಸ್ಕೊಡ್ತೀನಿ, ನೋಡ್ಬೋದು ನೀವು, ತುಂಬ ಕ್ಲೀನಾಗಿ ಇದೆ ಸ್ನೇಹಿತರೆ. ಮತ್ತು ಈ ಗಾಡಿಯ ಡೀಟೇಲ್ಸ್ ಬಂದ್ಬಿಟ್ಟು ನಿಮಗೆ ಎರಡು ಸಾವಿರದ ಹತ್ತೊಂಬತ್ತು ಮಾಡಲು, F C insurance ರನ್ನಿಂಗಲ್ಲೇ ಇರುತ್ತೆ ಸ್ನೇಹಿತರೆ. ನೋಡು ಗಾಡಿ ಇದು F C insurance ರನ್ನಿಂಗಲ್ಲೇ ಇರ್ತದೆ. ಹಾಗೆ ಈ ಗಾಡಿಯ ಟೈರ್ ಕಂಡೀಷನ್ ನೋಡೋದಾದರೆ ನೀವು ರೈಟ್ ಸೈಡ್ನ ಟೈರ್ ನೋಡೋದಾದರೆ ನೀವು ಬ್ರ್ಯಾಂಡ್ ನ್ಯೂ ಟೈರ್ ಇರುತ್ತೆ ಸ್ನೇಹಿತರೆ. ಮತ್ತು ಹಾಗೆ ಈ ಗಾಡಿಯ ಫ್ರಂಟ್ನ ಲೆಫ್ಟ್ ಸೈಡ್ ಟೈರ್ ನೋಡೋದಾದರೆ ನೀವು ಇದು ಕೂಡ ಬ್ರ್ಯಾಂಡ್ ನ್ಯೂ ಟೈರೇ ಆಗಿರುತ್ತೆ ಸ್ನೇಹಿತರೆ. ಹಾಗೆ ನಿಮಗೆ ಬ್ಯಾಕ್ ಸೈಡ್ ಟೈರ್ ಕೂಡ ನಿಮಗೆ ತೋರಿಸ್ಕೊಡ್ತೀನಿ. ಈ ಟೈರ್ ಕೂಡ ಬ್ಯಾಕ್ ಟೈರ್ ಕೂಡ ಬ್ರ್ಯಾಂಡ್ ನ್ಯೂ ಟೈರೇ ಆಗಿರುತ್ತೆ. ಮತ್ತು ಲೆಫ್ಟ್ ಸೈಡ್ ಟೈರ್ ಕೂಡ ನಿಮಗೆ ಸ್ನೇಹಿತರೆ ಇದು ಕೂಡ ಬ್ರ್ಯಾಂಡ್ ನ್ಯೂ ಟೈರೇ ಆಗಿರುತ್ತೆ. ಇದರಲ್ಲಿ ನಾಲ್ಕು ಬ್ರ್ಯಾಂಡ್ ನ್ಯೂ ಟೈರ್ ಇರುತ್ತೆ ಸ್ನೇಹಿತರೆ. ಮತ್ತು ಸ್ಟೆಪ್ನಿ ಟೈರ್ ಕೂಡ ಅವೈಲೇಬಲ್ ಇದೆ ಸ್ನೇಹಿತರೆ, ಸ್ಟೆಪ್ನಿ ಟೈರ್ ಕೂಡ ಇದೆ. ಮತ್ತು ಈ ಗಾಡಿಯ ಈ ಗಾಡಿಗೆ ಆಲ್ ಓವರ್ ಕರ್ನಾಟಕ ಲೋನ್ ಮಾಡಿಸ್ಕೊಡ್ತೀವಿ ಸ್ನೇಹಿತರೆ. ನಾವು ಆಲ್ ಓವರ್ ಕರ್ನಾಟಕ ಲೋನ್ ಮಾಡಿಸ್ಕೊಡ್ತೀವಿ. ಮತ್ತು ಈ ಗಾಡಿಗೆ ಈ ಗಾಡಿಗೆ ತುಂಬ ಡಿಮಾಂಡ್ ಡಿಮ್ಯಾಂಡ್ ಇರೋದ್ರಿಂದ ಇದು B S four vehicle ಸ್ನೇಹಿತರೆ. ಮತ್ತು ಒನ್ ಪಾಯಿಂಟ್ ಸೆವೆನಲ್ಲಿ ಬಿ ಎಸ್ ಫೋರ್ ವೆಹಿಕಲ್ಗೆ ತುಂಬ ಡಿಮ್ಯಾಂಡ್ ಇರುತ್ತೆ. ಆದಷ್ಟು ಬೇಗ ಬಂದು ನೀವು ಈ ಗಾಡಿನ ನೋಡಿ, ಟ್ರಯಲ್ ನೋಡಿ, ವ್ಯವಹಾರ ಮಾಡಿ ತಗೊಳ್ಬೇಕಂತ ಸ್ನೇಹಿತರೆ ಕೇಳ್ಕೊಳ್ತೀವಿ. ಮತ್ತು ಈ ಗಾಡಿಯ ಡೀಟೇಲ್ಸ್ ಒಮ್ಮೆ ಹೇಳ್ತೀನಿ, ನೀವು ತಿಳ್ಕೊ ಕೇಳಿಸ್ಕೋಬೋದು ಸ್ನೇಹಿತರೆ. K sixteen D three two five zero Bolero one point seven extra long vehicle ಸ್ನೇಹಿತರೆ. ಸೆಕೆಂಡ್ ಓನರ್, F C ಬಂದ್ಬಿಟ್ಟು ಒಂದೂವರೆ ವರ್ಷ ಇದೆ ಮತ್ತು Insurance ಹತ್ತು ತಿಂಗಳು ಇನ್ನೂ ಚಾಲ್ತಿಯಲ್ಲೇ ಇರುತ್ತೆ. ಗಾಡಿ ಬಂದ್ಬಿಟ್ಟು ಫುಲ್ಲಿ ಕ್ಲೀನಿ ಮೇಂಟೈನ್ ವೆಹಿಕಲ್ ಆಗಿರುತ್ತೆ. ಮತ್ತು ಈ ಗಾಡಿಯ ಲೋಡಿಂಗ್ ಬಾಡಿ ಉದ್ದ ಬಂದ್ಬಿಟ್ಟು ಒಂಬತ್ತು ಅಡಿ ಉದ್ದ ಬರುತ್ತೆ ಸ್ನೇಹಿತರೆ, ಮತ್ತು ಐದೂವರೆ ಅಡಿಗಳ ಅಗಲ ಬರುತ್ತೆ. ಮತ್ತು ಈ ಗಾಡಿ Power steering ವೆಹಿಕಲ್ ಆಗಿರುತ್ತೆ. ಮತ್ತು ಈ ಗಾಡಿಗೆ ತುಂಬ ಮತ್ತು ಇದರ ಸ್ಪೆಷಾಲಿಟಿ ಏನಂದರೆ ಬುಲೆರೋ ಪಿಕಪ್ಪಲ್ಲಿ ಬಿ ಎಸ್ ಫೋರ್ ಇಂಜಿನ್ಗೆ ತುಂಬ ಡಿಮ್ಯಾಂಡೆಡ್ ಆಗಿದೆ ವೆಹಿಕಲ್. ಈಗ ತುಂಬ ಡಿಮ್ಯಾಂಡೆಡ್ ವೆಹಿಕಲ್ ಆಗಿಂದ ಇದು ಬಿ ಎಸ್ ಫೋರ್ ಇಂಜಿನ್ ವೆಹಿಕಲ್ಗೆ ತುಂಬ ಡಿಮ್ಯಾಂಡ್ ಇದೆ. ತುಂಬ ಪವರ್ಫುಲ್ ಇಂಜಿನ್ ಆಗಿರುತ್ತೆ. Five gear five gear one plus ಒಂದು reverse gear, six speed gear box ಆಗಿರುತ್ತೆ ಸ್ನೇಹಿತರೆ. ಮತ್ತು ಈ ಗಾಡಿಯ ಆಲ್ ಓವರ್ ಕರ್ನಾಟಕ ನಾವು ಲೋನ್ ಮಾಡಿಕೊಡ್ತೀವಿ ಮತ್ತು ಎಕ್ಸ್ಚೇಂಜ್ ಗಾಡಿಗಳಿದ್ರು ಕೂಡ ಎಕ್ಸ್ಚೇಂಜ್ ಕೂಡ ಮಾಡ್ಕೊಳ್ತೀವಿ. ಮತ್ತು ಈ ಗಾಡಿಗೆ ಆರೂವರೆ ಲಕ್ಷ ತನಕ ಫೈನಾನ್ಸ್ ಅವೈಲೇಬಲ್ ಮಾಡಿಕೊಡ್ತೀವಿ ಸ್ನೇಹಿತರೆ. ಮತ್ತು ನಿಮಗೆ ಯಾವುದೇ ಥರ ಇನ್ನೂ ಮುಂತಾದ ಡೀಟೇಲ್ಸ್ ಬೇಕಾದರೆ ಕೆಳಗೆ ಡಿಸ್ಕ್ ಡಿಸ್ಪ್ಲೇಲಿ ಕಾಣ್ತಿರುವ ನಂಬರ್ಗೆ ಕಾಲ್ ಮಾಡಿ ತಿಳ್ಕೊಬೋದು. ಮತ್ತು ಈ ವಿಡಿಯೋ ಡಿಸ್ಕ್ರಿಪ್ಷನ್ನಲ್ಲಿ ಈ ಗಾಡಿಯ ಪೂರ್ತಿ ಡೀಟೇಲ್ಸ್ ಕೂಡ ನಾನು ಹಾಕಿರ್ತೇನೆ ಸ್ನೇಹಿತರೆ. ಮತ್ತು ಇನ್ನೂ ಹೆಚ್ಚಿನ ಮಾಹಿತಿಗಾಗಿ ನೀವು ಶಿವಮೊಗ್ಗದಲ್ಲಿ ಲೊಕೇಟೆಡ್ ಆಗಿರುವ ಶಿವ Hindustan auto links ಶಿವಮೊಗ್ಗಗೆ ಬಂದು ನೀವು ಈ ಗಾಡಿಯ ಪೂರ್ತಿ ಡೀಟೇಲ್ ಕೂಡ ಪಡೆದು ಟ್ರೈ ಟೆಸ್ಟ್ ಡ್ರೈವ್ ಕೂಡ ಮಾಡ್ಬೋದು ಸ್ನೇಹಿತರೆ. ಮತ್ತು ಈ ಗಾಡಿಯ ಒಮ್ಮೆ ನಿಮಗೆ ಇಂಟೀರಿಯರ್ಸ್ ಕೂಡ ತೋರಿಸ್ಕೊಡ್ತೀನಿ ಸರ್ ಸ್ನೇಹಿತರೆ. ನೋಡ್ಬೋದು ನೀವು, ಡ್ಯಾಶ್ ಬೋರ್ಡ್ ನೋಡ್ಬೋದು, ತುಂಬ ಕ್ಲೀನಾಗೇ ಇದೆ ಸ್ನೇಹಿತರೆ. ಮತ್ತು ಮ್ಯೂಸಿಕ್ ಸಿಸ್ಟಮ್ ಕೂಡ ಇದರಲ್ಲಿ ಹಾಕಿರ್ತಾರೆ. ಹಾಗೆ ನಿಮಗೆ ಒಂದು ಟಾಪ್ನ ವ್ಯೂ ಕೂಡ ತೋರಿಸ್ಕೊಡ್ತೀನಿ. ಟಾಪ್ ಕೂಡ ತುಂಬ ಕ್ಲೀನಾಗೇ ಇರುತ್ತೆ ಸ್ನೇಹಿತರೆ. ಮತ್ತು ಈ ಗಾಡಿಯ ಓಡೋಮೀಟರ್ ನೋಡೋದಾದರೆ ನೀವು ಓಡೋಮೀಟರ್ನಲ್ಲಿ ನೈಂಟಿ ಟೂ ತೌಸಂಡ್ ಕಿಲೋಮೀಟರ್ ರನ್ನಿಂಗ್ನ ತೋರಿಸ್ತಾ ಇದೆ ಸ್ನೇಹಿತರೆ, ನೋಡ್ಬೋದು ನೀವು. ಹಾಗೆ ಮತ್ತೆ ಒಮ್ಮೆ ನಿಮಗೆ ಅಂಡರ್ ಕ್ಯಾಬಿನ್ ಕೂಡ ತೋರಿಸ್ಕೊಡ್ತೀನಿ ಸ್ನೇಹಿತರೆ. ಮ್ಯೂಸಿಕ್ ಸಿಸ್ಟಮ್, ಮ್ಯೂಸಿಕ್ ಬಾಕ್ಸ್, ಸ್ಪೀಕರ್ಗಳೆಲ್ಲ ಇರುತ್ತೆ ಸ್ನೇಹಿತರೆ. ಹಾಗೆ ನಿಮಗೆ ಒಮ್ಮೆ ಚಾಸಿಯ ಒಂದು ಲುಕ್ ಕೂಡ ತೋರಿಸ್ಕೊಡ್ತೀನಿ ಇದರಲ್ಲೇ ವಿಡಿಯೋದಲ್ಲೇ ಸ್ನೇಹಿತರೆ. ಚಾಸಿ ಕೂಡ ತುಂಬ ಕ್ಲೀನಾಗಿ ಇರುತ್ತೆ. ಹಾಗೆ ಅಂಡರ್ ಪ್ಲಾಟ್ಫಾರ್ಮ್ ಕೂಡ ನಿಮಗೆ ತೋರಿಸ್ಕೊಡ್ತೀನಿ ಸ್ನೇಹಿತರೆ. ಹೀಗೆ ಇನ್ನು ಮುಂತಾದ ವಾಹನಗಳ ವಿಡಿಯೋಗಳಿಗೆ Hindustan auto links Shimoga ಚಾನಲ್ಗೆ ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಹೀಗೆ ನಿಮ್ಮ ಸ್ನೇಹಿತರೊಂದಿಗೆ ಶೇರ್ ಮಾಡಿ ಅಂತ ಕೇಳ್ಕೊಳ್ತಾ ಇಂದಿನ ಮತ್ತೊಂದು ವಿಡಿಯೋದೊಂದಿಗೆ ನಿಮಗೆ ಸಿಗ್ತೀನಿ ಸ್ನೇಹಿತರೆ. ಶುಭ ದಿನ.